ತಮ್ಮೆಲ್ರಿಗೂ ಕೂಡ Ramachari serial ಅಲ್ಲಿ ನಟನೆ ಮಾಡುತ್ತಿದ್ದಂತ ವೈಶಾಖ ಗೊತ್ತೇ ಇದೆ. ವೈಶಾಖ ಒಂದು ಪಾತ್ರ ಇದೆಯಲ್ಲ, ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ವಿಲನಿಶ್ ಪಾತ್ರ. ಚಾರು ಮತ್ತೆ ರಾಮಾಚಾರ್ಯನ ಕಂಡ್ರೆ ಅಂತೂ ಆಗೋದಿಲ್ಲ. ಸೊ ಕೋದಂಡ ಮತ್ತೆ ವೈಶಾಖ ಗಂಡ ಹೆಂಡತಿ, ಮನೆಯಲ್ಲಿ ಫಿಟ್ಟಿಂಗ್ ಇಡೋದು, ಕೇಡು ಬಯಸೋದು, ಚಾರುಗೆ ರಾಮಾಚಾರಿಗೆ ಕೆಟ್ಟದ್ದು ಮಾಡೋದು, ಪ್ರಾಣ ತೆಗೆಯುವಂತ ಮಟ್ಟಕ್ಕೂ ಕೂಡ ವೈಶಾಖ ಹೋಗಿರ್ತಾಳೆ. ಮತ್ತೆ ಜೈಲ್ಗೂ ಕೂಡ ಹೋಗಿ ಬಂದಿರ್ತಾಳೆ. ಗಂಡನಿಗೆ ಮೋಸ ಮಾಡುವಂತದ್ದು, ಸುಳ್ಳು ಹೇಳೋದು, ಸೊ ಈ ರೀತಿ ಎಷ್ಟು ಉಗಿದ್ರು ಕೂಡ ಬುದ್ಧಿ ಬರೋದೇ ಇಲ್ಲ. ಆ ರೀತಿಯ ಒಂದು ಕ್ಯಾರೆಕ್ಟರ್ ವೈಶಾಖ ಪಾತ್ರವನ್ನ ಮಾಡ್ತಿದ್ದಂತ ಐಶ್ವರ್ಯ ಅವರು ಸೀಮಂತ ನೋಡ್ತಾ ಇರ್ಬೋದು. ಈಗ ಅತಿ ಶೀಘ್ರದಲ್ಲೇ ಗುಡ್ ನ್ಯೂಸ್ ಅನ್ನ ಸಹ ಕೊಡಲಿದ್ದಾರೆ ಅಂತ ಹೇಳ್ಬೋದು. ಮಗು ಕೂಡ ಜನನವಾಗುತ್ತೆ. ಐಶ್ವರ್ಯ ಅವರು ತುಂಬಾ ಅದ್ಭುತವಾದಂತ ನಟಿ, ಎಲ್ರಿಗೂ ಕೂಡ ಇಷ್ಟ ಇವರ ನಟನೆ ಅಂದ್ರೆ. ರಾಮಾಚಾರಿಯಲ್ಲಿ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ರು. ಇವರ ಒಂದು ನಟನೆಗೆ ಅವಾರ್ಡ್ಗಳು ಕೂಡ ಸಿಕ್ಕಿದೆ. ವೈಶಾಖ ಪಾತ್ರ ಜನರು ಎಲ್ಲೇ ಹೋದ್ರು ಇವ್ರನ್ನ ಗುರ್ತಿಡಿಯುತ್ತಾರೆ. ಮತ್ತೆ ಸೇವಂತಿಯಲ್ಲೂ ಕೂಡ ನಟಿಸಿದ್ರು. ಈಗ ಸದ್ಯಕ್ಕೆ ಬ್ರೇಕ್ ಅನ್ನ ತೆಗೆದುಕೊಂಡಿದ್ದಾರೆ, ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ರು. ಇವರ ಪತಿಯ ಹೆಸರು ವಿನಯ್ ಅಂತ. ಅದ್ಭುತವಾದಂತಹ ನಟಿಗೆ ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ. ಅತಿ ಬೇಗ, ಅತಿ ಶೀಘ್ರದಲ್ಲೇ ಆದಷ್ಟು ಬೇಗ ಒಂದು ಗುಡ್ ನ್ಯೂಸ್ ಸಿಗಲಿದೆ. ಯಾವ ಮಗು ಆಗುತ್ತೆ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೀಮಂತ ಕಾರ್ಯಕ್ರಮವು ಕೂಡ ತುಂಬಾ ಚೆನ್ನಾಗಿ ಜರುಗಿದೆ ಅಂತಾನೆ ಹೇಳ್ಬೋದು. ಜನರಿಗೆ ಇವರ ನಟನೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ.